ಭಾರತದ ಒಂದು ಸಾಮಾನ್ಯ ಜನರ ಕಣ್ಣಿಗೆ ಬೀಳದ ಒಂದು ಜಾಗದಲ್ಲಿ ನಿಗೂಢವಾದ ಫ್ಯೂಚರ್ ಡೆಸ್ಟಿನಿ ಅನ್ನೋ ಮ್ಯಾಜಿಕ್ ಸ್ಕೂಲ್ ಇತ್ತು ಆ ಸ್ಕೂಲ್ ಅಲ್ಲಿ ಮಾರ್ಷಲ್ ಆರ್ಟ್ಸ್ ಮತ್ತು ಮಾಂತ್ರಿಕ ಶಕ್ತಿಗಳನ್ನ ಹೇಳ್ಕೊಡ್ತಾ ಇದ್ರು ಅವತ್ತು ಸೇರಿದ್ದ ಹೊಸ ಸ್ಟೂಡೆಂಟ್ಸ್ ತಮ್ಮ ರೂಮ್ ನ ಹುಡುಕ್ತಾ ಓಡಾಡ್ತಿದ್ರೆ ಪ್ರೊಫೆಸರ್ ಅಗ್ನಿನಂದ ತನ್ನ ರೂಮ್ ನಲ್ಲಿ ಕನಸು ಕಾಣ್ತಾ ಆ ಕನಸಿನಲ್ಲಿ ಡೆಸ್ಟಿನಿ ಅನ್ನೋ ಒಂದು ವಿಚಿತ್ರವಾದ ಬುಕ್ ಓದ್ತಾ ಜೊತೆಗೆ ಆ ಕನಸಿನ ಲೋಕದಲ್ಲಿ ಒಂದು ಅಗೋಚರ ದನಿ ಕೇಳ್ತಿದ್ದಾಗ ಒಬ್ಳು ಸ್ಟೂಡೆಂಟ್ ಒಳಗ್ ಬಂದು ಸರ್ ನಿಮ್ಗೆ ಸ್ವಲ್ಪ ಟೈಮ್ ಇದ್ಯಾಸ್ ನೀವ್ ಯಾರು ನನ್ನ ಹೆಸರು ಆರ್ತಿ ನಾನು ಹೊಸದಾಗಿ ಜಾಯಿನ್ ಆದ ಸ್ಟೂಡೆಂಟ್ ನಾನ್ ನಿಮ್ ಕೆಳಗೆ ಟ್ರೈನ್ ಆಗೋಗ್ ಬಂದಿದ್ದೀನಿ ಆರತಿ ಹೀಗೆ ಹೇಳಿದ ಕೂಡ್ಲೆ ಅಗ್ನಿನಂದನಿಗೆ ಒಂದ್ ಕಡೆ ಖುಷಿ ಇನ್ನೊಂದ್ ಕಡೆ ಆಶ್ಚರ್ಯ ಎಲ್ಲ ಒಟ್ಟಿಗಾಯ್ತು ಅವನು ಕೆಲವೇ ನಿಮಿಷಗಳ ಮುಂಚೆ ಕನಸ್ನಲ್ಲಿ ಊದಿದ ಬುಕ್ ನಲ್ಲಿ ಆರತಿಯ ವಿವರಗಳಿತ್ತು ನೀನ್ ತಮಾಷೆ ಮಾಡ್ತಿಲ್ಲ ತಾನೆ ಇಲ್ಲ ಸರ್ ನಿಮ್ಗ ಅಷ್ಟು ದೊಡ್ಡ ಹೆಸರಿಲ್ಲ ಅಂತ ನಂಗೂ ಗೊತ್ತು ಆದ್ರೂ ನನ್ಗೆ ನಿಮ್ ಹತ್ರನೇ ಕಲಿಬೇಕು ಅಂತ ಅನ್ನಿಸ್ತದೆ ಫೈನಲಿ ನನ್ಗೂ ಒಬ್ಳು ಸ್ಟೂಡೆಂಟ್ ಸಿಕ್ಕುದ ಅಂತ ಮನ್ಸಲ್ಲೇ ಹೇಳ್ಕೊಂಡು ಖುಷಿ ಪಡ್ತಾ ಆರತಿಗೆ ಐಡೆಂಟಿಟಿ ಕಾರ್ಡ್ ಕೊಡೋಕ್ ಹೋದ ಅವಳು ಅದನ್ನ ಈಸ್ಕೊಳ್ಳೋಕೆ ಕೈ ಚಾಚಿದ ತಕ್ಷಣ ತನ್ ಹತ್ರ ಇದ್ದ ಮ್ಯಾಜಿಕ್ ಕತ್ತೆಯಿಂದ ಆರತಿ ಕೈ ಹಿಡ್ಕೊಂಡು ಕುಯ್ದೆ ಬಿಟ್ಟ ಚಳ್ಳಂತ ಚಿಮದ್ ರಕ್ತ ಟೇಬಲ್ ಮೇಲಿದ್ದ ಮ್ಯಾಜಿಕ್ ಕಾಯಿನ್ ಮೇಲ್ ಬಿತ್ತು ಮ್ಯಾಜಿಕ್ ಸ್ಕೂಲ್ ನಲ್ಲಿ ಸ್ಟೂಡೆಂಟ್ ಬ್ಲಡ್ ಟೀಚರ್ ಕಾಯಿನ್ ಮೇಲ್ ಬಿದ್ರೆ ಆ ಸ್ಟೂಡೆಂಟ್ ಟೀಚರ್ ನ ಆಕ್ಸೆಪ್ಟ್ ಮಾಡ್ಕೊಂಡ್ ಹಾಗೆ ಆರತಿ ನೀನೀಗ ನನ್ ಸ್ಟೂಡೆಂಟ್ ು ನೋ ದ ರೂಲ್ಸ್ ಎಸ್ ಸರ್ ಅಂತ ಆರತಿ ಹೇಳದ್ಲು ಆದ್ರೆ ಅದು ಅಗ್ನಿನಂದನಿಗೆ ಕೇಳಿಸ್ಲೇ ಇಲ್ಲ ಅವನಿಗೆ ಇದ್ದಕ್ಕಿದ್ದಂತೆ ಹಳೆ ನೆನಪುಗಳು ಬರೋಕ್ ಶುರುವಾದ್ವು ಆ ಹಳೆ ನೆನಪುಗಳು ಸಾಮಾನ್ಯವಾಗಿರ್ಲಿಲ್ಲ ಆ ನೆನಪುಗಳಲ್ಲಿ ಯಾರಿಗೂ ಹೇಳಲು ಸಾಧ್ಯವೇ ಆಗದ ಯಾತನೆಗಳಿತ್ತು ಅವಮಾನಗಳಿತ್ತು ಕಣ್ಣೀರಿತ್ತು ಸ್ವಂತ ತಂದೆಯೇ ಮನೆ ಬಿಟ್ಟು ಆಚೆ ಕಳುಹಿಸಿದ ನೋವಿತ್ತು ಇಷ್ಟಪಟ್ಟ ಗೆಳತೆ ಮೋಸ ಮಾಡಿ ಇನ್ನೊಬ್ಬನ ಹಿಂದೆ ಹೋದ ಸಂಕಟವಿತ್ತು ಇದೆಲ್ಲದ್ರಿಂದ ಅಗ್ನಿನಂದನಿಗೆ ಬದುಕೆ ಬೇಡ ಅನಿಸ್ಬಿಟ್ಟಿತ್ತು ಆದ್ರೆ ವಿಧಿ ಅವನನ್ನ ಈ ಮ್ಯಾಜಿಕ್ ಸ್ಕೂಲ್ ಕರೆ ತಂದಿತ್ತು ಅಗ್ನಿ ಹಳೆ ನೆನಪುಗಳಲ್ಲಿ ಮುಳುಗಿದ್ದ ಸುಮಾರ್ ಮೇಲೆ ಆರ್ತಿ ಸರ್ ನನ್ನಿಂದ ಏನಾದ್ರು ತಪ್ಪಾಯ್ತಾ ನೋ. ಏನೆಲ್ಲ ಕಲಿಸಬಹುದು ಅಂತ ಯೋಚನೆ ಮಾಡ್ತಿದ್ದ ನಿಜ ಹೇಳ್ತೀನಿ ಎಲ್ರು ಆಗಿ ತಗೋಬೇಡ ಅಂದ್ರು ಆದ್ರೆ ತುಂಬಾ ಇದೆ ಥ್ಯಾಂಕ್ ಆರ್ತಿ ಅಗ್ನಿ ನಂದನ ಮುಖದಲ್ಲಿ ನಗು ಮೂಡ್ತು ಅವನು ಆರ್ತಿಗೆ ಐ ಡಿ ಕಾರ್ಡ್ ಕೊಟ್ಟ ನಂತರ ಊಟದ ಸಮಯವಾದ್ರಿಂದ ಅವಳನ್ನ ಕ್ಯಾಂಟೀನ್ ಗೆ ಕರ್ಕೊಂಡ್ ಹೋದ ಅಲ್ಲಿ ಬೇರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಊಟ ಮಾಡ್ತಿದ್ರು ಅಗ್ನಿ ನಂದ ಅಲ್ಲಿ ಹೋದ ಕೂಡ್ಲೆ ಎಲ್ರು ಅವನನ್ನ ತಾತ್ಸಾರದಿಂದ ನೋಡಿದ್ರು ಬಂದ ಮಿಸ್ಟರ್ ಜೀರೋ ಅಂತ ಗುಸುಗುಸು ಮಾತಾಡ್ತಿದಿದ್ದು ಮಾತಾಡ್ತಿದ್ದು ಅವ್ನ್ ಕಿವಿಗ್ ಬಿತ್ತು ಅದ್ರ ಬಗ್ಗೆ ಯೋಚಿಸಿದ ಅಗ್ನಿನಂದ ಖಾಲಿಯಿದ್ದ ಖಾಲಿ ಇದ್ದ ಟೇಬಲ್ ನಲ್ಲಿ ಆರ್ತಿ ಜೊತೆ ಊಟ ಕೂತ ಆಗ ಅಲ್ಲಿಗೆ ವಿಷ್ಣು ಅನ್ನು ಶಿಕ್ಷಕ ಬಂದ ಮ್ಯಾಜಿಕ್ ಸ್ಕೂಲ್ ನಲ್ಲಿ ಅಗ್ನಿನ ದ್ವೇಷ ಮಾಡ್ತಿದ್ದೋರಲ್ಲಿ ವಿಷ್ಣು ಕೂಡ ಒಬ್ಬ ಅವನು ಇವತ್ತು ತನ್ನ ಹತ್ರ ಹೊಸದಾಗ್ ಸೇರ್ಕೊಂಡ ಸ್ಟೂಡೆಂಟ್ಸ್ ನ ಕರ್ಕೊಂಡು ಗೆ ಬಂದಿದ್ದ ಅಗ್ನಿನ ನೋಡಿದ ವಿಷ್ಣು ತನ್ ಸ್ಟೂಡೆಂಟ್ಸ್ ಗೆ ಹೇಳ್ದ ನೋಡಿ ಇವನೇ ಅಗ್ನಿನಂದ ಇಲ್ಲಿ ಅವನು ಮಿಸ್ಟರ್ ಝೀರೋ ಅಂತ ಕರೀತಾರೆ ಯಾವ್ದೇ ಎಲಿಜಿಬಿಲಿಟಿ ಟೆಸ್ಟ್ ಇರ್ಲಿ ಎಕ್ಸಾಮ್ ಇರ್ಲಿ ಎಲ್ಲಾದ್ರಲ್ಲೂ ಇವನ್ ಝೀರೋನೆ ಮಿಸ್ಟರ್ ವಿಷ್ಣು ಮೈಂಡ್ ಯುವರ್ ಟಂಗ್ ನೀವು ಇಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ದಯವಿಟ್ಟು ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ ಅಗ್ನಿನಂದ ಹೀಗ್ ಹೇಳಿದಾಗ ಅದಕ್ ವಿಷ್ಣು ಸಿಟ್ಟಿನಿಂದ ಇನ್ನೇನು ಹೇಳ್ದ ಆದ್ರೆ ಅದು ಅಗ್ನಿನಂದನಿಗೆ ಸರಿಯಾಗಿ ಕೇಳಿಸ್ಲಿಲ್ಲ ಜೊತೆಗೆ ಅವನಿಗೆ ಕಣ್ಮುಂದೆ ಇರೋದೆಲ್ಲ ಮಾಯವಾಗಿ ಯಾವ್ದೋ ಲೋಕದೊಳಗೆ ಹೋದಂತೆ ಆಯ್ತು ಅಲ್ಲೊಂದು ದೊಡ್ಡ ಲೈಬ್ರರಿ ಆ ಲೈಬ್ರರಿಯಲ್ಲೊಂದು ವಿಶೇಷವಾದ ಪುಸ್ತಕ ಜೊತೆಗೆ ಒಂದು ಅಗೋಚರದ ಅಗ್ನಿನಂದ ನಾನು ಜೊತೆ ಇದ್ದೀನಿ ನಿನ್ನೇ ಹಿಂಬಾಲಿಸ್ತಿದ್ದೀನಿ ಅಂತ ಅದು ಹೇಳ್ತಾ ಇತ್ತು ಅಗ್ನಿನಂದನಿಗೆ ಏನು ಅರ್ಥವಾಗ್ಲಿಲ್ಲ ಈಗ ಯಾರೋ ಅಗ್ನಿನಂದನ ಕೈ ಹಿಡಿದು ಎಳದ್ರು ಆಗ ಅವನು ಕಣ್ಬಿಟ್ಟ ಅವನನ್ನ ಹಿಂಬಾಲಿಸ್ತಿದ್ದ ದನಿ ಈಗ ಅವನೊಳಗೆ ಸೇರಿತ್ತು ಅವನ ಕೈ ಹಿಡಿದು ಎಳೆದಿದ್ದ ಆರ್ತಿ ಯಾಕೆ ಸರ್ ಸುಮ್ನೆ ಇದ್ದೀರಾ ನೀವು ಇವ್ರಿಗೆಲ್ಲ ಒಮ್ಮೆ ಸುತ್ತಲೂ ಕಣ್ಣಾಡ್ಸ ಆ ಅಗೋಚರತನೇ ತಕ್ಷಣ ಅಲ್ಲಿದ್ದ ಯಾರು ಗುರ್ತು ಸಿಗ್ಲಿಲ್ಲ ಅವನು ದನಿಯಲ್ಲಿ ಯಾರ್ ನೀವೆಲ್ಲ ಅಂತ ಕೇಳ್ದ ಏನೋ ನಿನಗೆ ನನ್ ಗುರ್ತು ಸಿಕ್ತಿಲ್ವಾ ನಿನ್ ಮೊದ್ಲೆ ಲೂಸ್ ಅಂತ ಎಲ್ರಿಗೂ ಗೊತ್ತು ಈಗ ನೆನಪಿನ ಶಕ್ತಿಯನ್ನು ಕಳ್ಕೊಂಡಿದ್ಯಾ ಆರ್ತಿ ನೀನು ಇಂತ ಒಂದ್ ಕೆಳಗಡೆ ಪ್ರಾಕ್ಟೀಸ್ ಮಾಡ್ತಿದ್ಯಾ ನನ್ ಹತ್ರ ಸ್ಟೂಡೆಂಟ್ಸ್ ಇದಾರೆ ಇವರು ಯಾವತ್ತು ನನ್ನ ಬಿಟ್ಟು ಹೋಗಲ್ಲ ಆದ್ರೆ ಇವನು ಹುಚ್ಚುಚ್ಚಾಗಿ ಆಡ್ತಾನೆ ಅಂತ ಎಲ್ಲಾ ಸ್ಟೂಡೆಂಟ್ಸ್ ಇವನನ್ನ ಬಿಟ್ಟು ಹೋದ್ರು ಈಗ ಅಗ್ನಿ ಸ್ವಲ್ಪ ವಾಸ್ತವದ ಅರಿವಾಯ್ತು ನನ್ ಹೊಸ ಸ್ಟೂಡೆಂಟ್ ಜೊತೆ ನಿಮ್ಗೆ ಏನ್ ಮಾತು ನೀನು ಸ್ಟೂಡೆಂಟ್ ನ ಹೇಗ್ ಪಡ್ಕೊಂಡೆ ನನಗ್ ಗೊತ್ತು ನೀನ್ ಏನೋ ಕಿತಾಪತಿ ಮಾಡಿದ್ಯಾ ಇಲ್ಲ ಅಂದ್ರೆ ಯಾವ್ ಸ್ಟೂಡೆಂಟ್ ನಿನ್ ಹತ್ರ ಬರಲ್ಲ ಹಾಗೆಲ್ಲ ಮಾತಾಡಬೇಡಿ ಅಗ್ನಿ ಸರ್ ನಾ ನಾನೇ ಸೆಲೆಕ್ಟ್ ಮಾಡ್ಕೊಂಡಿತ್ತು ನೀನು ತಪ್ಪು ಮಾಡ್ತಿದ್ಯಾ ಇವ್ನಿಂದ ನೀವೇನೂ ಕಲಿಯೋದಕ್ಕೆ ಸಾಧ್ಯ ಇಲ್ಲ ಇವ್ನು ಒಂಥರಾ ಲೂಸು ಈಗ ನೀವೇ ನೋಡಿದ್ರಲ್ಲ ನೀವೆಲ್ಲ ಯಾರು ಅಂತ ಕೇಳ್ದ ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ಅಗ್ನಿ ನಂದನಿಗೂ ಒಂಥರ ಗೊಂದಲವಾಗ್ತಿತ್ತು ಹೌದು ಏನಾಗ್ತಿದೆ ನನಗೆ ಅಂತೆಲ್ಲ ಯೋಚಿಸ್ದ ಆದರೆ ಅವನೊಳಗಿದ್ದ ಅಗೋಚರ ದನಿ ಮಾತ್ರ ಎಲ್ಲವನ್ನೂ ಗಮನಿಸ್ತ ಅರ್ಥ ಮಾಡಿಕೊಳ್ಳಲು ನೋಡ್ತಾಯಿತ್ತು ಸರ್ ಅವ್ರ ಮಾತನ್ನೆಲ್ಲ ಕೇಳಬೇಡಿ ನಡೀನಿ ಹೋಗೋಣ ಎಸ್ ಹೋಗೋಣ ನಾನ್ ನಿನ್ಗೆ ಒಂದ್ ವಾರ ಟೈಮ್ ಕೊಡ್ತೀನಿ ನಿನ್ ಸ್ಟೂಡೆಂಟ್ಸ್ ನ ನನ್ ಹತ್ರ ಕಳ್ಸು ಇಲ್ಲ ಅಂದ್ರೆ ಅಂತ ಹೇಳಿ ವಿಷ್ಣು ಮತ್ತು ಸ್ಟೂಡೆಂಟ್ಸ್ ಹೊರಟ್ ಹೋಗ್ತಾರೆ ಅಗ್ನಿನಂದ ಗೊಂದಲದಲ್ಲಿ ಅಲ್ಲೇ ನಿಂತಿರ್ತಾನೆ ಸರ್ ಅವ್ರ ಮಾತನ್ನೆಲ್ಲ ಇಗ್ನೋರ್ ಮಾಡಿ ನನಗೆ ಎಲ್ಲಾ ವಿಷಯ ಗೊತ್ತಿದೆ ನಿನ್ಗೇನ್ ಗೊತ್ತು ಏನು ಇಲ್ಲ ಸರ್ ಏನಾಗಿದೆ ನನ್ಗೆ ನಾನು ಇದ್ದಕ್ಕಿದ್ದಂತೆ ಯಾವ್ದೋ ಲೋಕಕ್ಕೆ ಹೋಗೋದು ಹೇಗೆ ಅಲ್ಲಿ ಕಾಣೋ ಬುಕ್ ಯಾವ್ದು ಆ ಅಗೋಚರ ದನಿ ಯಾವ್ದು ಅಯ್ಯೋ ಈಗ ನಾನಿಲ್ಲಿ ಉಳಿಬೇಕು ಅಂದ್ರೆ ನಾನು ಆರ್ತಿಗೆ ಸರಿಯಾಗಿ ಅಭ್ಯಾಸ ಮಾಡಿಸ್ಬೇಕು ಒಳ್ಳೆ ಶಿಕ್ಷಕ ಅನ್ನಿಸ್ಕೊಳ್ಬೇಕು ಅಂತ ಅಗ್ನಿನಂದ ತನ್ನೊಳಗೆ ಮಾತಾಡ್ಕೊಳ್ತಿದ್ದ ಸರ್ ನಿಮ್ಗೇನಾದ್ರೂ ಸಮಸ್ಯೆ ಇದ್ಯಾ ಏನೂ ಇಲ್ಲ ಆರ್ತಿ ಅವರು ಕ್ಯಾಂಟೀನ್ ಇಂದ ಹೊರಡುವಾಗ ಅಗ್ನಿನಂದನ ಒಳಗಿದ್ದ ಅಗೋಚರಧನಿ ಮೊದಲು ಅಗ್ನಿನಂದನ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಬೇಕು ಅಂತ ಡಿಸೈಡ್ ಮಾಡುತ್ತೆ ಆಗ ಅಲ್ಲಿಗೆ ಮತ್ತೆ ವಿಷ್ಣು ಬರ್ತಾನೆ ನಿನ್ನಂತ ಹುಡುಗಿ ಹುಡ್ಗಿ ಅಲ್ಲಿ ಕಲಿತಾ ಇರೋದು ಬೇಡ ಆರ್ತಿ ನನ್ ಮಾತ್ ಕೇಳು ಇವನ್ ಬೇಜವಾಬ್ದಾರಿಯಿಂದ ಒಬ್ಬ ಸ್ಟೂಡೆಂಟ್ ಪ್ರಾಣನೇ ಹೋಗಿದೆ ಏನು ನನ್ನಿಂದ ಯಾರ್ ಸತ್ತಿದ್ದಾರೆ ಸರ್ ಇವ್ರು ಏನ್ ಹೇಳ್ತಿದ್ದಾರೆ ಓಹೋ ನಿನ್ಗಿದು ನೆನ್ಪಿಲ್ವಾ ಅವತ್ತು ನೀನು ಹುಚ್ಚುನಾಗೆ ಯಾವ್ದೋ ಲೋಕದಲ್ಲಿ ಇದ್ದೋನ್ ಹಾಗೆ ಹುಚ್ಚುನ್ ತರ ಕ್ಲಾಸ್ ಬಂದಲ್ಲ ಆಗ ಸ್ಟೂಡೆಂಟ್ ಜೀವನ ಹಾಳಾಗೋಯ್ತು ಅದನ್ನ ಎಲ್ಲರೂ ನೋಡಿದಾರೆ ಆ ಮಾತನ್ನು ಕೇಳಿ ಅವನೊಳಗಿದ್ದ ಆ ಗೋಚರದನಿಗೂ ಗಾಬರಿ ಆಯ್ತು ಏನೆಲ್ಲ ಎಡವಟ್ ಮಾಡ್ಕೊಂಡಿದ್ದಾನೆ ಈ ಅಗ್ನಿನಂದ ಅಂತ ಅದು ಯೋಚಿಸೋಕೆ ಶುರು ಮಾಡ್ತು ಇಲ್ಲ ಅದು ನಿಜ ಅಲ್ಲ ನಾನು ಅದೇ ಸಮಯದಲ್ಲಿ ಆರತಿ ಜೊತೆ ಬಂದಿದ್ದ ಅವಳ ತಂದೆಯ ಸೆಕ್ರೆಟರಿ ಅಕಾಡೆಮಿಯ ಮೇನ್ ಗೇಟ್ ಮೂಲಕ ಒಳಗ್ ಬಂದು ವಿಷ್ಣು ಹೇಳಿದ ಮಾತುಗಳನ್ನ ಪ್ರಾಕ್ಟೀಸ್ ಮಾಡ್ತೀನಿ ಇದಕ್ಕೆ ನಾನು ಒಪ್ಪಲ್ಲ ಈ ವ್ಯಕ್ತಿಯಿಂದ ಒಬ್ರು ಪ್ರಾಣ ಹೋಗಿದೆ ನೀನು ಇಂತೊಂದ್ ಕೆಳಗೆ ಕಲಿಯೋದು ಬೇಡ ಸರ್ ದಯವಿಟ್ಟು ದಯವಿಟ್ಟು ನನಗ್ ಒಂದ್ ಅವಕಾಶ ಕೊಡಿ ಕೊಡಿ ಪ್ಲೀಸ್ ನಿನ್ನ ಅಪಾಯದಲ್ಲಿ ಸಿಕ್ಕಾಕ್ಸೋಕೆ ನಾನ್ ತಯಾರಿಲ್ಲ ಆರತಿ ನಾನು ನಾಳೆ ಅಕಾಡೆಮಿ ಪ್ರಿನ್ಸಿಪಲ್ ನ ಭೇಟಿ ಮಾಡಿ ಸರ್ ಅಂತ ಅವರು ಕಾಲ್ ಹಿಡಿದುಕೊಂಡ ಅವನು ಒಳಗಿದ್ದ ಆ ದನಿ ಸುಮ್ಮನೆ ಎಲ್ಲವನ್ನೂ ಗಮನಿಸ್ತಾ ಇವನಿಗೆ ಹೇಗ್ ಸಹಾಯ ಮಾಡಬಹುದು ಅಂತ ಯೋಚಿಸ್ತಾ ಇತ್ತು ಆರತಿಯ ಸೆಕ್ರೆಟರಿ ಸುಮ್ನೆ ನಿಂತಿದ್ರು ಅಗ್ನಿ ಸರ್ ಹತ್ರ ಏನೋ ಒಂದು ವಿಶೇಷತೆ ಇದೆ ಪ್ಲೀಸ್ ನಾನ್ ಇವ್ರ ಹತ್ರನೇ ಕಲಿತೀನಿ ಏನೋ ಈ ಹುಚ್ಚರ ಹತ್ರ ವಿಶೇಷತೆ ಇದ್ಯಾ ವಿಷ್ಣು ಹಾಗೆ ಹೇಳಿದಾಗ ಸಿಟ್ಟಾದ ಆರ್ತಿಯ ಸೆಕ್ರೆಟರಿ ಇದ್ರಲ್ಲಿ ತಲೆ ಹಾಕೋಕೆ ನೀವ್ಯಾರು ಇದು ನನ್ನ ಮತ್ತೆ ಆರ್ತಿ ನಿರ್ಧಾರ ಅಂತ ವಿಷ್ಣುಗ್ ಹೇಳಿ ನಂತರ ಅಗ್ನಿನಂದನಿಗೆ ಹೇಳಿದ್ರು ಸರಿ ನಾವೊಂದು ಒಪ್ಪಂದ ಮಾಡ್ಕೊಳ್ಳೋಣ ನೀವು ಒಂದ್ ತಿಂಗಳೊಳಗೆ ನಿಮ್ಮ ಅರ್ಹತೆನ ಪ್ರೂವ್ ಮಾಡ್ಬೇಕು ಇಲ್ಲ ಅಂದ್ರೆ ನಾನು ಆರ್ತಿನ ವಿಷ್ಣು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ಅಗ್ನಿ ಮತ್ತು ಆರ್ತಿ ಥ್ಯಾಂಕ್ಸ್ ಹೇಳಿದ ಮೇಲೆ ಅವರು ಅಲ್ಲಿಂದ ಹೊರಟರು ಆದ್ರೆ ವಿಷ್ಣು ಅಗ್ನಿ ನಿನ್ ಕಣ್ಣಲ್ಲಿ ಏನೋ ವ್ಯತ್ಯಾಸ ಇದೆ ನಿನ್ ನೋಟನು ಬದ್ಲಾಗಿದೆ ನಾನ್ ಪತ್ತೆ ಮಾಡಿ ಅದನ್ನ ಹೇಳಿ ನಿನ್ನ ಇಲ್ಲಿಂದ ಆಚೆ ಹಾಕೋ ಹಾಗೆ ಮಾಡ್ತೇನೆ ಅಂತ ಹೇಳ್ದೋನೆ ಅಲ್ಲಿಂದ ಹೊರಟೋದ ಅಗ್ನಿನಂದ ತನಗ್ ಸಿಕ್ಕ ಸ್ಟೂಡೆಂಟ್ ನ ಉಳ್ಸ್ಕೊಳ್ಳೋದ್ ಹೇಗೆ ಅಂತ ತಲೆ ಕೆಡ್ಸ್ಕೊಂಡಿದ್ದ ಆದ್ರೆ ಅವನೊಳಗಿದ್ದ ಅಗೋಚರಧನಿ ಇನ್ನೇನೋ ಪ್ಲಾನ್ ಮಾಡ್ತಿತ್ತು ಹಾಗಾದ್ರೆ ಅಗ್ನಿ ಆರತಿನ ಉಳಿಸ್ಕೊಳ್ತಾನ ಅಥವಾ ವಿಷ್ಣುಗೆ ಸೋಲ್ತಾನ ಅಗ್ನಿನಂದನ ಸ್ಟೂಡೆಂಟ್ ಸಾವಿನ ಹಿಂದಿನ ನಿಜವಾದ ಸತ್ಯವೇನು ಅಗ್ನಿನಂದನೆ ಆ ಸಾವಿಗೆ ಕಾರಣಾನ ಅಥವಾ ಅವನನ್ನ ಸಿಕ್ಕಾಕ್ಸೋಕೆ ಅದು ವಿಷ್ಣು ಮಾಡಿರೋ ಪ್ಲಾನ ಅಗ್ನಿ ನಂದ ಆಗಾಗ ಹೋಗುತ್ತಿದ್ದ ಆ ಬೇರೆ ಲೋಕ ಯಾವುದು ಈಗ ಅವನ ಜೊತೆಯೇ ಇರುವ ಅಗೋಚರ ಧನಿ ಅವನಿಗೆ ಹೇಗ್ ಸಹಾಯ ಮಾಡುತ್ತೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ ಪಾಕಿಟಿಫರ್ ಹಾಗೂ ಕೇಳಿ ಸೂಪರ್ ಹಿಟ್ ಶೋ ಮಿಸ್ಟರ್ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ